ಮಾದಪ್ಪನಾದ ಕಲ್ಲು ಕಲ್ಲು ಮಾತಾಡ್ತು ಮಾದೇವ ಬೆಟ್ಟ ಓದನಿಯ ಕೊಡ್ತು ಮಾದೇವಾ ಎಲ್ಲೆಲ್ಲಿ ನೋಡಿದರು ಮಾದೇವ ಅಲ್ಲಲ್ಲೇ ಕಾಣುವೆಯಲ್ಲೂ ಮಾದೇವ ಅಲ್ಲಲ್ಲೇ ಕಾಣುವೆಯಲ್ಲೂ ಮಾದೇವ ಮೂಡಾಲಗಿರಿಯಲ್ಲಿ ಮಾದಪ್ಪ ನೀನಾದೆ ಮುಡುಕುತ್ತಾರೆ ಎಲ್ಲಿ ಕುಡಾಲಗಿರಿಯಲ್ಲಿ ಮಾದಪ್ಪ ನೀನಾದೆ ಮುಡುಕು ಎಲ್ಲಿ ಮಲ್ಲಯ್ಯನಾದೆ ನಂಜನಗೂಡಲ್ಲಿ ನಂಜಪ್ಪ ನೀನಾದೆ ನಂಜನಗೂಡಲ್ಲಿ ನಂಜಪ್ಪ ನೀನಾದೆ ಎಡಿಯೂರಿನಲ್ಲಿ ಸಿದ್ಧಲಿಂಗನಾದೆ ಕಲ್ಲು ಕಲ್ಲು ಮಾತಾಡ್ತು ಮಾದೇವಾ ಬೆಟ್ಟ ಧ್ವನಿಯ ಕೊಡ್ತು ಮಾದೇವಾ ಎಲ್ಲೆಲ್ಲಿ ನೋಡಿದರು ಮಾದೇವಾ ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವಾಂ ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವಾಂ ಧರ್ಮಸ್ಥಳದಲ್ಲಿ ಮಂಜುನಾಥ ನೀ ತಲಕಾಡು ಮರಳಲ್ಲಿ ಪಂಚಲಿಂಗನಾದೆ ಧರ್ಮಸ್ಥಳದಲ್ಲಿ ಮಂಜು ಕಲ್ಲು ಕಲ್ಲು ಮಾತಾಡ್ತು ಮಾದೇವ ಬೆಟ್ಟವು ಧನಿಯ ಕೊಡ್ತು ಮಾದೇವ ಎಲ್ಲೆಲ್ಲಿ ನೋಡಿದರು ಮಾದೇವ ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ ಕಲ್ಯಾಣ ಪಟ್ಟಣದಿ ಬಸವಣ್ಣನೀನಾದೆ ಬೆಡರ ಕಣ್ಣನಿಗೆ ಕಲ್ಲು ಮಾತಾಡ್ತು ಮಾದೇವ ಬೆಟ್ಟ ಊದಿಯ ಕೊಡ್ತು ಮಾದೇವ ಎಲ್ಲೆಲ್ಲಿ ನೋಡಿದರು ಮಾದೇವ ಅಲ್ಲಲ್ಲೇ ಕಾಣುವೆಯಲ್ಲೂ ಮಾದೇವ ಅಲ್ಲಲ್ಲಿ ಕಾಣುವೆಯಲ್ಲೂ ಮಾದೇವ ಎಲ್ಲೆಲ್ಲೂ ಕಾಣುವೆ ದೇವಿಗೆ ಮಲ್ಲಿಕಾರ್ಜುನನಾದೆ ಒಂದಂತ ಭಕ್ತರಿಗೆ ಮಾದಪ್ಪನಾದೆ ಕಲ್ಲು ಕಲ್ಲು ಮಾತಾಡ್ತು ಬೆಟ್ಟ ಊದನೆಯ ಕೊಡ್ತು ಮಾದೇವ ಎಲ್ಲೆಲ್ಲಿ ನೋಡಿದರು ಮಾದೇವ ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ ಅಲ್ಲಲ್ಲೇ ಕಾಣುವೆಯಲ್ಲೋ ಕಲ್ಲು ಮಾತಾಡ್ತು ಮಾದೇವ ಬೆಟ್ಟ ಓದನಿಯ ಕೊಡ್ತು ಮಾದೇವ ಎಲ್ಲೆಲ್ಲಿ ನೋಡಿದರೂ ಮಾದೇವಾ ಅಲ್ಲಲ್ಲಿ ಕಾಣವೆಯಲ್ಲೋ ಮಾದೇವ ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ ಧರ್ಮಸ್ಥಳದಲ್ಲಿ ಮಂಜುನಾಥ ನೀನಾದೆ ತಲಕಾಡು ಮರಳ ಿಂಗನಾದೇ ಕಲ್ಲು ಕಲ್ಲು ಮಾತಾಡ್ತು ಮಾದೇವ ಬೆಟ್ಟ ಓದಿಯ ಕೊಡ್ತು